ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ, ರಕ್ಷಿಸುವವಳು ನೀನೇ, ಶಿಕ್ಷಿಸುವವಳು ನೀನೇ, ರಕ್ಷಿಸುವವಳು ನೀನೇ, ಶಿಕ್ಷಿಸುವವಳು ನೀನೇ, ಅಣು ಅಣುವೆಲ್ಲ ಅಣು ಕಾಮಧೇನು ಶರಣು ಜನ್ಮಾತೆ, ಶರಣು ಶರಣು ಶಿವೆ ಗೌರಿ, ರಕ್ಷಿಸಮ್ಮ ಸುಖದಾತೆ. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ, ಸರ್ವಶಕ್ತಿ ಜಗನ್ಮಾತೆ, ಸರ್ವಶಕ್ತಿ ಜಗನ್ಮಾತೆ.
ಓಂ ಉಮಾಶಾಲ ನಕ್ಷತ್ರೆ ಅತಿಗಂಡದಾಮಯೋಗೆ ಬಾಲನಾಮಕರಣೆ ಏವಂ ಪಂಚಾಂಗ ಶುದ್ಧಿಃ ಅಸ್ಮಿನ್ ಶುಭ ದಿವಸೆ ಏವಂ ಫಲವಿಶೇಷ ವಿಶಿಷ್ಟಾಯ ಅಸ್ಯಾಂ ಶುಭ ದಿವಸೆ ಅಸ್ಯ ಯಜಮಾನಸ್ಯ ನಾಮಧೇಯಸ್ಯ ಶ್ರೀ ವೀರಭದ್ರೇಶ್ವರ.
Hi friends, good morning, welcome to my channel Sangeetha Devagiri Sadhana beauty parlour. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಎಲ್ಲರೂ ವ್ಲಾಗ್ಸ್ ಎಲ್ಲ ನೋಡಿರ್ತೀರ. ನವರಾತ್ರಿ ಹಬ್ಬದ್ದು ನಾನು ವೀರಭದ್ರೇಶ್ವರ ದೇವಸ್ಥಾನದ ವ್ಲಾಗ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ಹಾಗೆ ಕೂಡ ಇವತ್ತು ಕೂಡ ಹೇಳ್ತಾ ಇದ್ದೀನಿ. ಮಂಗಳವಾರ ದಿವಸ ಉಡಿ ತುಂಬ ಕಾರ್ಯಕ್ರಮ ಮಾಡಿದರು ವೀರಭದ್ರೇಶ್ವರ ದೇವಸ್ಥಾನದಲ್ಲಿ. ಮಂಗಳವಾರ ದಿನ ಉಡಿ ತುಂಬ ಕಾರ್ಯಕ್ರಮ ಮಾಡಿತು. ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಅಕ್ಕರ ಬಳಗ ಟೀಮ್ ವತಿಯಿಂದ ಉಡಿ ತುಂಬ ಕಾರ್ಯಕ್ರಮ ಇಟ್ಕೊಂಡಿದ್ರು. ಹಾಗೆ ಮಕ್ಕಳ ಡ್ಯಾನ್ಸ್ ಇದ್ದು, ಹಾಗೆ ಎಲ್ಲ ಮಕ್ಕಳ ಬ ಅಕ್ಕರ ಬಳಗ ಟೀಮು ದಾಂಡಿಯಾ ಡ್ಯಾನ್ಸ್ ಕೂಡ ಮಾಡಿದರು. ತುಂಬ ಚೆನ್ನಾಗಿ ನಡೀತು ಮಂಗಳವಾರದ ದಿನ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ. ತುಂಬ ಚೆನ್ನಾಗಿ ಉಡಿ ತುಂಬ ಕಾರ್ಯಕ್ರಮ ಆಗಿರ್ಬೋದು, ಲಲಿತಾ ಸಹಸ್ರನಾಮ ಆಗಿರ್ಬೋದು, ಹಾಗೆ ಮಂಗಳಾರತಿ ಆಗಿರ್ಬೋದು, ತುಂಬ ಚೆನ್ನಾಗಿ ತುಂಬ ಜನ ಸೇರಿದರು. ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ಪ್ರಸಾದ ಕೂಡ ಇತ್ತು. ನೈಟು ತುಂಬ ಚೆನ್ನಾಗಿ ಮಾಡಿದರು. ನಾನಿವತ್ತು ನಿಮ್ಮ ಹತ್ರ ಆ ವಿಡಿಯೋನ ಶೇರ್ ಮಾಡ್ಕೋತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿರಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋಸ್ನ ನೋಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ಉಡಿ ತುಂಬ ಕಾರ್ಯಕ್ರಮಕ್ಕೆ ಎಲ್ಲ ಕಂಕಣ ಉಡಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಸಾಯಂಕಾಲ ಉಡಿ ತುಂಬ ಕಾರ್ಯಕ್ರಮ, ಹಾಗಾಗಿ ಅಕ್ಕರ ಬಳಗ ಟೀಮು ಮಧ್ಯಾಹ್ನನೇ ಬಂದು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದಾರೆ ಉಡಿ ತುಂಬಕ್ಕೆ. ತುಂಬ ಚೆನ್ನಾಗಿ ಮಾಡಿದರು. ಉಡಿ ತುಂಬ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ದಾಂಡಿಯಾ ಡ್ಯಾನ್ಸು, ಮಕ್ಕ ಮಕ್ಕಳ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮಾಡಿದರು. ನೋಡಿ ನೀವು ಕೂಡ.
ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ, ರಕ್ಷಿಸುವವಳು ನೀನೇ, ಶಿಕ್ಷಿಸುವವಳು ನೀನೇ, ರಕ್ಷಿಸುವವಳು ನೀನೇ, ಶಿಕ್ಷಿಸುವವಳು ನೀನೇ, ಅಣು ಅಣುವೆಲ್ಲ.
ಅಣು ಕಾಮಧೇನು ಶರಣು ಜನ್ಮಾತೆ, ಶರಣು ಶರಣು ಶಿವೆ ಗೌರಿ, ರಕ್ಷಿಸಮ್ಮ ಸುಖದಾತೆ. ಶರಣು ಶರಣು ಜಯ ದುರ್ಗೆ, ಸರ್ವಶಕ್ತಿ ಜಗನ್ಮಾತೆ, ಸರ್ವಶಕ್ತಿ ಜಗನ್ಮಾತೆ, ಸರ್ವಶಕ್ತಿ ಜಗನ್ಮಾತೆ.
ಹ್ಮ್ ಹಂಗ ಈ ಕಡೆ ಅಷ್ಟ್ರು ಸೇರಿ ಆರತಿ ಹಿಡ್ಕೊಂಡ್ ಈ ಕಡೆ ನೋಡ್ರಿ, ಆರತಿ ಹಿಡ್ಕರಿ. ಪ್ರಭಾ ಆಂಟಿ.
ಶೋಭಿತ ಮುಖಚಂದ್ರ ಕಲಂಗಾಭ ಮೃಗನಾಭಿಶೇಷಕ ವದನ ಸ್ಮರ ಮಾಂಗಲ್ಯ ಗೃಹ ತೋರಣ ವಿವಾಹ ಚಲನ್ಮೀನಾವಲೋಚನ ನವಚಂಪಕ ಪುಷ್ಪಾಭ ನಾಸಾದಂಡ ವಿರಾಜಿತ ತಾರಾಕಾಂತಿ ತಿರಸ್ಕಾರಿ ನಾಸಾಭರಣ ಪಾರ್ಶದ ಶುದ್ಧ ವಿದ್ಯಾಂಕುರಾಕಾರ ದ್ವಿಜ ಪಂಕ್ತಿ ದ್ವಯೋಜ್ವಲ ಕರ್ಪೂರ ವೀಟಿಕಾಮೋದ ಸಮಾಕರ್ಷ್ಯ ದಿಗಂತರ ನಿಜ ಸಲ್ಲಾಪ ಮಾಧುರ್ಯ ವಿನಿರ್ಭರ್ಸಿತ ಕಚ್ಚಪಿ ಮಂದಸ್ಮಿತ ಪ್ರಭಾಪೂರ ಮಜ್ಜತ್ ಕಾಮೇಶ ಮಾನಸ ಅನಾಕಲಿತ ಸಾದೃಶ್ಯ ಶುಭಕ ಶ್ರೀ ವಿರಾಜಿತ ಕಾಮೇಶ ಬದ್ಧ ಮಾಂಗಲ್ಯ ಸೂತ್ರ ಶೋಭಿತ ಕಂದರ ಕನಕಾಂಗದ ಕೇಯೂರ ಕಮನೀಯ ಭುಜಾನ್ವಿತ ರತ್ನ ಕೈವಲ್ಯ ಚಿಂತಾಕ ಲೋಲ ಮುಕ್ತಾಫಲಾನ್ವಿತ ಕಾಮೇಶ್ವರ ಪ್ರೇಮ ರತ್ನ ಮಣಿ ಅರುಣಾರುಣ ಕೌಸುಂಬ ವಸ್ತ್ರವಾಸಕಟಿ ರತ್ನ ಕಿಂಕಿಣಿಕಾರಮ್ಯ ರಸನಾ ಕಾಮಭೂಷಿತ ಕಾಮೇಶ ಜ್ಞಾತ ಸೌಭಾಗ್ಯ ಮಾರ್ಧವೋರುದ್ವಯಾನ್ವಿತ ಮಾಣಿಕ್ಯ ಮುಕುಟಾಕಾರ.
ನೋಡಿ ಫ್ರೆಂಡ್ಸ್, ಉಡಿ ತುಂಬ ಕಾರ್ಯಕ್ರಮ ಎಲ್ಲ ಮುಗೀತು. ದೇವಸ್ಥಾನದಲ್ಲಿ ಎಲ್ಲ ಮುತ್ತೈದೆಯರಿಗೂ ಉಡಿ ತುಂಬ ಕಾರ್ಯಕ್ರಮ ಮುಗೀತು. ಹಾಗೆ ಪೂಜೆ ಕೂಡ ಮುಗೀತು. ಇವಾಗ ಭರತನಾಟ್ಯ ಮಕ್ಕಳ ಮಕ್ಕಳು ಭರತನಾಟ್ಯ ಮಾಡ್ತಾ ಇದ್ದಾರೆ ನೋಡ್ರಿ, ಎಷ್ಟು ಚೆನ್ನಾಗಿ ಮಾಡಿದರು. ಇಬ್ಬರು ಮಕ್ಕಳು ಇವರು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಭರತನಾಟ್ಯ ಮಾಡಿದರು. ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಯಿತು. ಹಾಗೆ ಮುಂದೆ ನೆಕ್ಸ್ಟು ನಮ್ಮ ಅಕ್ಕರ ಬಳಗ ಟೀಮ್ ಎಲ್ಲ ಫ್ರೆಂಡ್ಸು ಆಂಟಿಯರೆಲ್ಲರೂ ನೋಡ್ರಿ ದಾಂಡಿಯಾ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ದಾಂಡಿಯಾ ಡ್ಯಾನ್ಸು. ಎರಡು ಮೂರು ದಿನದಲ್ಲಷ್ಟೇ ಪ್ರಾಕ್ಟೀಸ್ ಮಾಡಿದ್ದು ಇವರೆಲ್ಲ, ಆದರೂ ಕೂಡ ತುಂಬ ಚೆನ್ನಾಗಿ ಮಾಡಿದರು ಆಂಟಿಯರೆಲ್ಲರೂ ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ನ, ದಾಂಡಿಯಾ ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡಿದರು. ನೋಡಿ ಎಷ್ಟು ಎನರ್ಜಿ ಇವರಿಗೆಲ್ಲ, ತುಂಬ ಚೆನ್ನಾಗಿ ಡ್ಯಾನ್ಸನ್ನು ಮಾಡಿದರು. ಹಾಗೆ ಇವರು ಎಲ್ಲರೂ ಮಧ್ಯಾಹ್ನ ಎರಡು ಗಂಟೆಯಿಂದನೇ ಉಡಿ ತುಂಬ ಕಾರ್ಯಕ್ರಮಕ್ಕೆಲ್ಲ ರೆಡಿ ಮಾಡ್ಕೋತಾ ಇಷ್ಟೆಲ್ಲ ನೋಡ್ರಿ ಎನರ್ಜಿಯಿಂದ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಎಲ್ಲ ಉಡಿ ತುಂಬ ಕಾರ್ಯಕ್ರಮನೂ ಮುಗಿಸಿದ್ರು. ಪೂಜೆ ಎಲ್ಲ ಮುಗಿಸಿ ದೇವರ ಹಾಡನ್ನು ಹೇಳಿ, ಲಲಿತ ಸಹಸ್ರನಾಮ ಹೇಳಿ, ಎಲ್ಲ ಪೂಜೆ ಕೂಡಿ ಪೂಜೆ ಎಲ್ಲ ಮಾಡಿ ಮತ್ತಿಷ್ಟು ಎನರ್ಜಿಯಿಂದ ದಾಂಡಿಯಾ ಡ್ಯಾನ್ಸನ್ನು ಮಾಡ್ತಾ ಇದ್ದಾರೆ. ತುಂಬ ಖುಷಿಯಾಗತ್ತೆ ಇವರನ್ನೆಲ್ಲ ನೋಡಿದರೆ, ತುಂಬ ಅಂದರೆ ತುಂಬ ಖುಷಿಯಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ದಾಂಡಿಯಾ ಡ್ಯಾನ್ಸ್ನ ಮಾಡ್ತಾ ಇದ್ದಾರೆ. ಹಾಗೆ ಇವರೆಲ್ಲ ಟೀಮ್ ತುಂಬ ಚೆನ್ನಾಗಿದೆ. ಈ ವರ್ಷ ಇವರು ಎಲ್ಲ ಮುತ್ತೈದೆಯರಿಗೂ ಒಂದು ನೆನಪಿನ ಕಾಣಿಕೆಯಾಗಿ ಇರಲಿ ಅಂತ ಹೇಳಿ ಬ್ಯಾಗ್, ಸಣ್ಣ ಬ್ಯಾಗನ್ನು ಕೊಟ್ಟು ಉಡಿ ತುಂಬ ಕಾರ್ಯಕ್ರಮನ ಮಾಡಿದರು. ತುಂಬ ಖುಷಿ ಆಯಿತು, ಎಲ್ಲರಿಗೂ ನೆನಪು ಇರುತ್ತೆ ಅಂತ ಹೇಳಿ ಬ್ಯಾಗ್ ಬ್ಯಾಗನ್ನು ಕೊಟ್ಟರು. ತುಂಬ ಚೆನ್ನಾಗಿ ಕಾರ್ಯಕ್ರಮನ ಎಲ್ಲರೂ ಇವರೇ ಎಲ್ಲ ಹೆಣ್ಣು ಮಕ್ಕಳು ಸೇರಿ, ಎಕ್ಕರ ಬಳಗ ಟೀಮ್ ಏನಿದೆ ಅಲ್ಲ ಇವರೇ ಎಲ್ಲ ಸೇರಿ ಕಾರ್ಯಕ್ರಮನ ನಡೆಸಿದ್ದು. ಹಾಗೆ ಇವರ ತುಂಬ ಚೆನ್ನಾಗಿ ಮಾಡಿದರು ದೇವಸ್ಥಾನದಲ್ಲಿ ನೋಡ್ರಿ. ಹಾಗೆ ಎಲ್ಲ ವ್ಯವಸ್ಥೆನೂ ಗಂಡು ಮಕ್ಕಳು ಎಲ್ಲ ವ್ಯವಸ್ಥೆನೂ ಮಾಡಿದರು. ಸ್ಟೇಜ್ಗೆಲ್ಲ ರೆಡಿ ಮಾಡಿ, ಹಾಗೆ ಪ್ರಸಾದ ಕೂಡ ಅವರು ಕೂಡ ಮುಂದೆ ನಿಂತ್ಕೊಂಡು ಎಲ್ಲ ಈ ದೇವಸ್ಥಾನದ ಕಮಿಟಿ ಮೆಂಬರ್ಸ್ ಯಾರಿದಾರಲ್ಲ ಅವರೆಲ್ಲ ಗಂಡು ಮಕ್ಕಳು ಸೇರಿ ಎಲ್ಲ ರೆಡಿನೂ ಮಾಡಿಕೊಟ್ಟು ಹೆಲ್ಪ್ ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡಿದರು ದಾಂಡಿಯಾ ಡ್ಯಾನ್ಸ್ ಎಲ್ಲ ಆಂಟಿಯರು. ಹಾಗೆ ಈ ಹತ್ತು ದಿನದ ನವರಾತ್ರಿ ಪೂಜೆ ಕೂಡ ದಿನಾನೂ ಕೂಡ ತುಂಬ ಚೆನ್ನಾಗಿ ಇದೇ ರೀತಿ ಚೆನ್ನಾಗಿ ಕಾರ್ಯಕ್ರಮನ ಪೂಜೆ, ಲಲಿತಾ ಸಹಸ್ರನಾಮ ದೇವರ ಹಾಡು ಹೇಳ್ತಾ ದೇವಿಗೆ ತುಂಬ ಚೆನ್ನಾಗಿ ಪೂಜೆ ಮಾಡಿದರು. ದಿನ ಒಬ್ಬೊಬ್ಬರು ಎಡೆ ಮಾಡ್ಕೊಂಬರ್ತಾಯಿದ್ರು, ದಿನ ಇಬ್ಬಿಬ್ಬರು ಸೇರಿ ಪ್ರಸಾದ ಮಾಡ್ಕೊಂಬರ್ತಾಯಿದ್ರು. ದಿನ ಒಂದೊಂದು ಥರ ಒಬ್ಬರು ಪುಳಿಯೋಗರೆ, ಕೇಸರಿ ಬಾತು, ಪಲಾವು, ಇದೇ ಥರ ದಿನ ಒಂದೊಂದು ಒಬ್ಬೊಬ್ಬರು ಪ್ರಸಾದನ ಮಾಡ್ಕೊಂಡು ಬಂದರು. ಹಾಗೆ ಉಡಿ ತುಂಬ ಕಾರ್ಯಕ್ರಮಕ್ಕೂ ಕೂಡ ಎಲ್ಲರೂ ಅವರಿಗೆ ತಿಳಿ ಅವ್ರಿಗೆ ಅವ್ರಿಗೆ ಅವ್ರ ಕೈಲೇ ಆದಷ್ಟು ದೇಣಿಗೆಯನ್ನು ಕೊಟ್ಟರು. ಕೆಲವೊಬ್ಬರು ಉಡಿ ತುಂಬಕ್ಕೆ ಸಾಮಾನು ತೊಗೊಂಬಂದರು, ಎಲೆ ಒಬ್ಬರು ಈ ಥರ ಬೇರೆ ಎಲ್ಲರೂ ಬಾಳೆಹಣ್ಣು ಒಬ್ಬರು ಕೊಟ್ಟು ಬಾಳೆಹಣ್ಣು ಗೊನೆ ಒಬ್ಬರು ಕೊಡಿಸಿದ್ರು. ಇದೇ ಥರ ಪ್ರತಿಯೊಬ್ಬರು ಎಲ್ಲರೂ ಸೇರಿ ಅಕ್ಕರ ಬಳಗ ಟೀಮ್ ಟೀಮ್ ಇದೆಯಲ್ಲ ಇವರೆಲ್ಲ ಸೇರಿ ಉಡಿ ತುಂಬ ಕಾರ್ಯಕ್ರಮ ಕೂಡ ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ತುಂಬ ಖುಷಿಯಾಗತ್ತೆ ಇವರನ್ನು ನೋಡಿದರೆ. ಹಾಗೆ ಈ ದೇವಸ್ಥಾನದಲ್ಲಿ ವಾರ ಶುಕ್ರವಾರ ದಿನ ಕೂಡ ವಾರಕ್ಕೊಂದ್ಸಲ ಸೇರ್ತಾರೆ ಇವರು. ವಾರ ವಾರಕ್ಕೊಂದ್ಸಲ ಸೇರಿ ಲಲಿತಾ ಸಹಸ್ರನಾಮ ಹೇಳೋದು, ದೇವರ ಹಾಡನ್ನು ಹೇಳೋದು, ಎಲ್ಲರೂ ವಾರಕ್ಕೊಂದ್ಸಾರಿ ಇವರೆಲ್ಲರೂ ಸೇರ್ತಾರೆ. ಹಿಂಗೆ ಈ ಥರ ಸೇರೋದ್ರಿಂದ ಒಂದು ಸ್ನೇಹ ಬಾಂಧವ್ಯ ಚೆನ್ನಾಗಿರುತ್ತೆ, ಒಂಥರ ಚ ಸ್ನೇಹ ಬಾಂಧವ್ಯ ಬೆಳೆಯುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಇವರನ್ನೆಲ್ಲ ನೋಡಿದರೆ ತುಂಬ ಖುಷಿ ಆಗುತ್ತೆ. ಹಾಗೆ ಇವರು ಲಲಿತಾ ಸಹಸ್ರನಾಮ ಆಮೇಲೆ ದೇವರ ಹಾಡನ್ನು ಬೇರೆ ಬೇರೆ ಎಲ್ಲರೂ ಎಲ್ಲ ಬೇರೆ ಬೇರೆ ಕಡೆ ಕಾರ್ಯಕ್ರಮ ಇದ್ದಲ್ಲೂ ಕೂಡ ಹೋಗಿ ಇವರು ವೇದಿಕೆಗೆ ದೇವಿ ಹಾ ಸ ಲಲಿತಾ ಸಹಸ್ರನಾಮ ಹೇಳ್ ಹೇಳ್ತಾರೆ.
ಬೇರೆ ಬೇರೆ ಕಡೆ ಎಲ್ಲಿದ್ರೂ ಕರೆದ್ರೂ ಕೂಡ ಬರ್ತಾರೆ ಇವರು. ಇವ್ರದ್ದು ತುಂಬ ಚೆನ್ನಾಗಿದೆ. ಒಂದು ಹದಿನೈದು ಜನ ಅಕ್ಕರ ಬಳಗ ಟೀಮು. ಇವ್ರು ಬೇರೆ ಕಡೆನೂ ಕೂಡ ಲಲಿತಾ ಸಹಸ್ರನಾಮ ಇದ್ದರೆ, ದೇವಸ್ಥಾನಗಳಲ್ಲಿ ಎಲ್ಲಾದರೂ ಇದ್ದರೆ ಹೀಗೆ ಬರ್ರಿ ನಮ್ಮ ನಮ್ಮ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಕೊಡಿ ಒಂದಿನ ಅಂತ ಹೇಳಿದರೆ ಅಲ್ಲಿ ಕೂಡ ಬಂದು ಇವರೆಲ್ಲ ಕಾರ್ಯಕ್ರಮ ಕೊಡ್ತಾರೆ. ಹಾಗೇನಾದರೂ ಇದ್ದರೆ ತಿಳಿಸ್ಬೋದು ನೀವು. ಬೇರೆ ಊರಲ್ಲಿ, ನಮ್ಮ ರಾಣೆಬೆನ್ನೂರು ಸರೌಂಡಿಂಗ್ ಬೇರೆ ಬೇರೆ ಕಡೆ ಊರಲ್ಲಿ ಏನಾದರೂ ದೇವಸ್ಥಾನಗಳಲ್ಲಿ ಕಾರ್ಯಕ್ರಮ ಇದ್ದರೆ ಇವರೆಲ್ಲ ಬಂದು ಒಂದು ಕಾರ್ಯಕ್ರಮ ಮಾಡಿಕೊಡ್ತಾರೆ. ದೇವರ ಹಾಡನ್ನು ಹೇಳ್ತಾ, ಲಲಿತಾ ಸಹಸ್ರನಾಮ ಹೇಳ್ತಾ ಒಂದು ಕಾರ್ಯಕ್ರಮ ಕೊಡ್ತಾರೆ ಇವರೆಲ್ಲ. ಹಾಗೇನಾದರೂ ಇದ್ದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ತುಂಬ ಚೆನ್ನಾಗಿ ಹೇಳ್ತಾರೆ. ಹಾಗೆ ಒಂದಿನ ನಾನು ಇವ್ರ ಹತ್ರ ಮಾತಾಡ್ತೀನಿ. ಏನಪ್ಪ ಅಂದರೆ ಲಲಿತಾ ಸಹಸ್ರನಾಮ ಹೇಳೋದ್ರಿಂದ ಏನು ಯೂಸ್ ಇದೆ, ಏನು ಬೆನಿಫಿಟ್ಸ್ ಇದೆ, ಅವ್ರಿಗೆ ಏನು ಯಾವ ಥರ ಫೀಲ್ ಆಗಿದೆ ಅನ್ನೋದನ್ನು ಕೂಡ ಅವ್ರ ಹತ್ರ ನಿಮ್ಗೆ ಹೇಳಿ ಕೇಳ್ತೇನೆ ನಾನು. ಕೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಅದೊಂದು ಕೂಡ ಒಂದು ಲಾಗಲ್ಲಿ ಹಾಕಿರ್ತೀನಿ. ಈಗ ಹಬ್ಬದಲ್ಲಿ ತುಂಬ ಬ್ಯೂಸಿ ಬ್ಯುಸಿ ಇದ್ರು ಅವರೆಲ್ಲ, ಹಾಗಾಗಿ ಇದೆಲ್ಲ ಕೇಳಲಿಕ್ಕೆ ಆಗಲಿಲ್ಲ ನನ್ನ ಕಡೆ. ನೆಕ್ಸ್ಟ್ ಲಾಗಲ್ಲಿ ನಾನು ಇವ್ರ ಹತ್ರ ಮಾತಾಡಿಸ್ತೀನಿ. ದೇವ್ರ ಹಾ ದೇವ್ರ ಧ್ಯಾನ ಮಾಡೋದ್ರಿಂದ, ಲಲಿತಾ ಸಹಸ್ರನಾಮ ಹೇಳೋದ್ರಿಂದ ಏನೆಲ್ಲ ಉಪಯೋಗ ಇದೆ, ಇದನ್ನು ಮಾಡ್ಕೊಂಡು ಮಾಡಬೇಕು ಅನ್ನೋದನ್ನು ಅವರು ಹೇಳ್ತಾರೆ. ಅದನ್ನು ಕೂಡ ನಾನು ಲಾಗಲ್ಲಿ ಹಾಕಿರ್ತೀನಿ. ನೋಡಿ, ದಾಂಡಿಯಾ ಡ್ಯಾನ್ಸ್ ಮಾಡ್ಕೋತ ಈ ಕಾರ್ಯಕ್ರಮನ ಲಾಸ್ಟಿಗೆ ಮುಗಿಸಿದ್ರು. ಹಾಗೆ ಬೇರೆಲ್ಲ ಬಂದಂಥ ಹೆಣ್ಮಕ್ಳಿಗೆ ಕೂಡ ಅವಕಾಶ ಕೊಟ್ವಿ ಲಾಸ್ಟಿಗೆ. ಎಲ್ಲರೂ ಬಂದು ಜಾಯ್ನ್ ಆಗ್ಬೋದು ಅಂತ ಹೇಳಿ ಅವರು ಕೂಡ ಒಂದು ಬಂದು ಸ್ಟೆಪ್ಪನ್ನು ಹಾಕಿದರು ಲಾಸ್ಟಿಗೆ. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ನಡೀತು ಕಾರ್ಯಕ್ರಮ. ಲಾಸ್ಟಿಗೆ ದಾಂಡಿಯಾ ಡ್ಯಾನ್ಸ್ ಮಾಡ್ತಾ ಲಾಸ್ಟಿಗೆ ಬೇರೆ ಬೇರೆ ಕಡೆಯಿಂದ ಬಂದಿದ್ದರು ಹೆಣ್ಣುಮಕ್ಕಳು, ಅವರಿಗೂ ಕೂಡ ಒಂದು ಅವಕಾಶ ಕೊಟ್ಟರು. ಬಂದು ಅವರು ಕೂಡ ಎಂಜಾಯ್ ಮಾಡಿದರು ಸ್ಟೇಜ್ ಮೇಲೆ ಬಂದು. ನೋಡಿರಿ ಎಷ್ಟು ಚೆನ್ನಾಗಿ ಖುಷಿಯಿಂದ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.